ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಅಜಿತ್ ಅಂತೂ ಬಿಡೋದಿಲ್ಲ ಕಳ್ಳನ. ಭೂಮಿ ಯಾವಾಗ ಕೂಕ್ಕೊಳ್ತಾಳೋ ಓಡೋಗಿ ಚೆನ್ನಾಗಿ ಚೆಚ್ಚಾಕ್ತಾನ ಅವನಂತೂ. ಚೆಚ್ಚಾಕಿದ್ದು ಆ ಮಾಂಗಲ್ಯ ಚೈನ್ನ ಕಿತ್ಕೊಳ್ತಾನೆ. ಕಿತ್ಕೊಂಡ್ ಬರ್ತಾನೆ. ಕಿತ್ಕೊಂಡ್ ಬರ್ತಿದ್ದಾಗೇನೆ ಭೂಮಿ, ಸಾಹೇಬ್ರೆ ನಂಗಂತೂ ಜೀವ ಹೋದಾಗಾಗಿತ್ತು, ಸದ್ಯ ನೀವು ಬಂದ್ಬಿಟ್ರಲ್ಲ, ಎಲ್ಲಿ ಮಾಂಗಲ್ಯ ಚೈನ್ ಹೋಗ್ತಿತ್ತು ಅಂತ. ಅದು ಅಲ್ಲದೆ ಏನ್ ಗೊತ್ತಾ, ಮಾಂಗಲ್ಯ ಕದಿಬಾರ್ದು, ಅಪಶಕುನ. ಹಾಗಾಗಿ ಅದಕ್ಕೆ ಅಜಿತ್ ಅಂತ, ಲೈ ಮೆಂಟ್ಲು, ಏನ್ ಇನ್ನು ಯಾವ ಕಾಲದಲ್ಲಿ ಇದೆಯಾ ಹಾಗಂತಿದ್ದಾಗ, ನಂಗೆ ಗೊತ್ತು ಬಿಡಿ ನೀವೇನ್ ಹೇಳ್ತೀರಾ ಅಂತ, ನೀವು ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ, ಇದನ್ನೆಲ್ಲ ಯಾಕೆ ಲೆಕ್ಕಕ್ಕಿಡ್ತೀಯಾ ಅಂತ ಅಂತನಾ ಅಂತ ಅಜಿತ್ ಅಂತಾರೆ. ಅಲ್ಲ, ನನಗೆ ಏನಾದ್ರೂ ಹೇಳೋದ್ಕಿಂತ ಮೊದ್ಲೇ ನೀನ್ ಶುರು ಮಾಡ್ಕೋತೀಯಲ್ಲ, ನಿನ್ಗೆ ತಲೆಗೆಲ್ಲ ಏನಾದ್ರೂ ಲೂಸ್ ಆಗಿದೆಯಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಸುಮ್ಮನಿರಿ ನೀವು ಅದನ್ನೇ ಹೇಳ್ತಿದ್ದು. ನಾನು ಏನ್ ಗೊತ್ತಾ, ಈ ಮಾಂಗಲ್ಯ ಚೈನು ಅದು ಚಿನ್ನ ಅಲ್ಲ, ಹೆಣ್ಣಿಗೆ ಮುತ್ತೈದೆತನೇ ಶುಭಪ್ರದವಾಗಿ ಕುಂಬರುವಂಥದ್ದು ಗೊತ್ತಾ, ಮಂಗಳಕರ. ಜೊತೆಗೆ ಗಂಡಿಗೆ ಅದು ಬಲವನ್ನ ನೀಡುವಂಥದ್ದು, ಆಯಸ್ಸನ್ನು ಕೊಡುವಂಥದ್ದು. ಈಗಿರ್ಬೇಕಾದ್ರೆ ನನಗೆ ಭಯ ಆಗಲ್ವಾ? ಈ ಕಡೆ ಮಾಂಗಲ್ಯ ಮರುಧಾರಣೆ ನಡೀತಾ ಇರ್ತದೆ. ಶ್ರವಣ್ಣು ಮತ್ತೆ ಸಂಗೀತ ಎಲ್ಲರೂ ಸಂಭ್ರಮದಿಂದ ಆಚರಿಸ್ಕೊಳ್ತಾ ಇರ್ತಾರೆ. ಶ್ರವಣ್ ಅಂತೂ ಪಾಪ ಎಲ್ಲ ಸಡಗರ ಸಂಬಂಧದಿಂದ ಎಲ್ಲ ವ್ಯವಸ್ಥೆ ಮಾಡಿದ್ದೆ ಶ್ರವಣ್ಣು. ರಾಮಣ್ಣ ಮಾಂಗಲ್ಯ ಧಾರಣೆ ಮಾಡ್ಬೇಕು, ಇಲ್ಲ ಅಜಿತ್ ಇಲ್ಲ. ನಚ್ಚಿ ಏನೋ ಪಾಪ್ಸಿ ಮಾಮ್ ನಿಮ್ಮ ಮದ್ವೆ ನೋಡುವಂತ ಸೌಭಾಗ್ಯ ಸಿಕ್ತು ಅಂತ ಹೇಳಿ ಸಂಭ್ರಮದಿಂದ ನೋಡ್ತಾ ಇರ್ತಾನೆ. ರಾಮಣ್ಣ ಮರುಮಂಗಲ್ಯ ಧಾರಣೆ ಮಾಡ್ತಾರೆ. ಅಜಿತ್ ಬರ್ಲಿಲ್ವಲ್ಲ ಬರ್ಲಿಲ್ವಲ್ಲ ಅಂತ ಹೇಳಿ ಎಲ್ಲ ಕಾಯ್ತಾರೆ. ಅಷ್ಟರಲ್ಲಿ ಅಜಿತ್ ಬಂದ ತಕ್ಷಣ ಮಾಂಗಲ್ಯ ಚೈನನ್ನ ಭೂಮಿ ಅವ್ರ ಜೊತೆನೆ ಮತ್ತೆ ಕೊಳಗಾಕ್ಸ್ಕೊಳ್ತಾಳೆ. ಕೊಳಗಾಕ್ಸ್ಕೊಳ್ಳೋದಷ್ಟೇ ಅಲ್ಲ, ಸತ್ಯಣ್ಣ ಹೇಳಿರ್ತಾರೆ, ನೀನ್ ಈಗ ಹೇಳಿಲ್ಲ ಅಂದ್ರೆ ಕೆಟ್ಟೆ ಅಜಿತ, ಈಗ ಹೇಳಿದ್ರೆ ಸರಿ ನೀನು ಗೊತ್ತಾಯ್ತಲ್ಲ, ಇಲ್ಲೇ ಮತ್ತೆ ಮರುಮಾಂಗಲ್ಯ ಧಾರಣೆ ಆಗ್ಬಿಡ್ತದೆ ನಿನಗೂ ಅತ್ಲಾಗೆ ನೆಮ್ಮದಿ ಅಂತ ಹೇಳಿ. ಇಲ್ಲಿ ಹೂ ಮುಂದೆ ಜಗಳ ಆಡ್ತಿರ್ತಾರಲ್ಲ ಇಬ್ರು, ಜಗಳ ಆಡ್ಬೇಕಾದ್ರೆ ಆ ಹೂವಿನ ಮಾಲೆ ಹೋಗಿ ಭೂಮಿ ಕೊರಳಿಗೆ ಬೀಳ್ತದೆ ಮತ್ತೊಮ್ಮೆ ಅವನು ಕಳ್ಳನ್ನ ಹೊಡಿಬೇಕಾದ್ರೆ. ಇಲ್ಲಿ ಬಂದು ಅಜಿತ ದೇವ್ರ ಮುಂದೆ ನಿಂತ್ಕೊಂಡು, ಅಲ್ಲಿ ಸೀತಾರಾಮ ಆಂಜನೇಯ ಎಲ್ಲ ದೇವಸ್ಥಾನ ಇರುತ್ತೆ, ಮೇಲ್ಗಡೆ ವಿಗ್ರಹಗಳು, ಸದಾನಂದು ಭೂಮಿ ಹತ್ರ ನಿಂತಿರ್ತಾರೆ. ಯಾಕವ್ವ ಏನಾಯ್ತವ್ವ ಅಂತ ಅಂದಾಗ, ಏನಿಲ್ಲ ಸದಾನಂದಣ್ಣ, ಮಂಗಲಿ ಚೈನ್ ಕತ್ಕೊಂಡು ಹೋಗ್ತಿದ್ದ ಕಳ್ಳ, ಅದಕ್ಕೆ ಸಾಹೇಬ್ರು ಹಿಡ್ಕೊಂಡು ಚೆನ್ನಾಗಿ ಚೆಚ್ಚಿದ್ರು, ಸರಿ ಹೋಯ್ತು ಬಿಡವ್ವ ಸಿಕ್ತಲ್ಲ ಅಂತ ಹೇಳಿ ಸದಾನಂದ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಅವನನ್ನ ಚೆನ್ನಾಗಿ ಅಣಗಾಯಿ ನೀರ್ಗಾಯಿ ಮಾಡ್ಬಿಟ್ಟು ಇಲ್ಲಿ ಬರ್ತಾರೆ. ಇಲ್ಲಿ ಬರ್ತಿದ್ದಾಗೇನೆ ದೇವ್ರ ಮುಂದೆ ನಿಂತ್ಕೊಂಡು, ಅಪ್ಪ ದೇವ್ರೇ, ಭೂಮಿಗೆ ನಾನು ಹೇಗೆ ಹೇಳೋದಪ್ಪ, ನನಗೆ ಅವಳು ನನ್ನ ಜೀವನ ಪೂರ್ತಿ ನನ್ನ ಹೆಂಡತಿಯಾಗಿ ನನ್ನ ಜೊತೆಲಿ ಇರ್ತಾಳೆ ಅನ್ನೋದಾದ್ರೆ, ನನ್ನ ಆಸೆ ನನ್ನ ನೆರವೇರೋದಾದ್ರೆ, ನನಗ್ ನೀನು ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡ್ತೀಯ ಅನ್ನೋದೇ ಆದ್ರೆ ನೀನು ಹೂ ಕೊಡು ಭಗವಂತ ಅಂತ ಹೇಳಿ ಕೇಳ್ತಾನೆ. ಸೀತಾರಾಮಾಂಜನೇಯನ್ನ ಆ ವಿಗ್ರಹಗಳಿಗೆ ಹೂವು ಹಾಕಿರ್ತದೆ. ಅಲ್ಲೇ ನಿಂತಿರ್ತಾರೆ ಅಜಿತ್ತು. ಆ ನಿಂತಿರೋದನ್ನ ನೋಡಿ ನೋಡಿ ಅದೇನು ಅದೃಷ್ಟನೋ ಏನೋ ಅಜಿತನಿಗೆ. ಅಂದ್ರೆ ಭಗವಂತನ ಕೃಪೆಯೂ ಕೂಡ ಅದೇ ಆಗಿರ್ತದಲ್ವಾ. ಕಾಯ ವಾಚ ಮನಸ ನೀನೇ ನನ್ನ ಹೆಂಡತಿ ಅಂತ ಹೇಳಿ ಎಷ್ಟು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿ ಒಂದಾಗಿದ್ರು ಅದು ಸತ್ಯ ತಾನೇ. ಹಾಗಾಗಿ ಭಗವಂತನ ಆಶೀರ್ವಾದವೂ ಕೂಡ ಇದ್ದೇ ಇದೆ. ಅದಕ್ಕೋಸ್ಕರ ಆ ಹೂವಿನ ಹಾರ ಬಂದು ತತ್ಕ್ಷಣ ಬಿದ್ದು ಬಿಡ್ತದೆ. ಭೂಮಿಗೆ ಏನು ಹೇಳ್ಬೇಕು ಅಂತ ಹೇಳಿ ನಿಂತ್ಕೊಳ್ತಾಳೆ. ಭೂಮಿ ಅದೇನು ಹೇಳಿ, ಅಜಿತ್ ಅಷ್ಟರಲ್ಲಿ ಏನೂ ಇಲ್ಲ ಹೋಗು ಅಂತಾರೆ. ಮತ್ತೆ ಭೂಮಿ ನೀನು ಹೋಗ್ಬೇಕು ಅಷ್ಟರಲ್ಲಿ ಅಜಿತ್ತು ಮತ್ತೆ ನಿಂತ್ಕೋ ಇಲ್ಲಿ, ನಾನು ನಿನ್ನನ್ನ ಅಂತಾರೆ. ಅಲ್ಲಿ ಅವಳು ಕೊರಳಲ್ಲಿ ಮನಸ್ವಿನಿಗಿತ್ತಲ್ಲ ಮಚ್ಚೆ, ಆ ಮಚ್ಚೆನ ಇವತ್ತು ಅಜಿತ್ ನೋಡ್ತಾನೆ. ಅದನ್ನ ಮನಸ್ವಿನಿಗಿತ್ತಲ್ವಾ ಈ ಮಚ್ಚೆ ಅಂತ ಹೇಳಿ, ಅದು ಚೆನ್ನಾಗಿ ಕಾಣುತ್ತಾ ಮಚ್ಚೆ ಅವಳಿಗೆ. ಅದು ಅಜಿತ್ ನೋಡ್ತಾನೆ, ನೋಡ್ಬಿಟ್ಟು ಅವನಿಗೆ ಆಶ್ಚರ್ಯ ಆಗುತ್ತೆ. ಆದ್ರೆ ಹೇಳಕ್ ಆಗ್ತಾ ಇಲ್ಲ ಅಷ್ಟೇ. ಅಷ್ಟ್ರಲ್ಲಿ ಬಂದಿದ್ದು ಸರ ಬಂದು ಆ ಕರೆಕ್ಟಾಗಿ ಆ ಮಚ್ಚೆಗೆ ಬಿದ್ದು ಬಿಡುತ್ತೆ. ಇವಳಲ್ಲಿ ಆ ಕಳ್ಳ ಸ್ವಲ್ಪ ಏಟಾಗಿರುತ್ತೆ, ಹಿಡ್ಕೊಂಡು ಅಲ್ಲಿ ಉರುಪ್ತಾ ಇರ್ತಾನೆ. ಮತ್ತೆ ಮಚ್ಚೆ ಕಾಣುತ್ತೆ ಅಲ್ಲೇನೆ. ಆ ಮಚ್ಚೆ ನೋಡಿದ್ರೆ ಇದು ತತ್ಕ್ಷಣ ಕಂಡುಹಿಡಿಯೋದು ಅಂದ್ರೆ ಶ್ರವಣ್ಣು. ಅಜಿತ್ ಕಷ್ಟು ಗೊತ್ತಾಗದೆ ಇದ್ರೂ ಕೂಡ ಶ್ರವಣ್ಗೆ ಮತ್ತೆ ರಾಮಣ್ಣನಿಗೆ ಚೆನ್ನಾಗ್ ಗೊತ್ತು, ಈ ಮಚ್ಚೆ ಇರೋದು ಮನಸ್ವಿನಿಗಲ್ದೆ ಬೇರೆ ಯಾರಿಗೂ ಇಲ್ಲ ಅಂತ ಹೇಳಿ. ಸರಿ, ಲಕ್ಷ್ಮಿ ಅಕ್ಕ ಬರ್ತಾರೆ. ಲಕ್ಷ್ಮಿ ಅಕ್ಕ ಬರ್ತಿದ್ದಾಗೇನೆ ಭೂಮಿ, ಲಕ್ಷ್ಮಿ ಅಕ್ಕ ಕೊನೆಗೂ ಬಂದ್ರಲ್ಲ, ಮಾಂಗಲ್ಯ ಧಾರಣೆ ನಡೀತಾ ಇದೆ, ಬನ್ನಿ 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 ಅಂತ ಹೇಳಿ ಕರ್ಕೊ ಬರ್ತಾಳೆ. ಕರ್ಕೊಂಡ್ ಬಂದ್ರೆ ಲಕ್ಷ್ಮಿ ಅಕ್ಕ ಇದ್ದವ್ರು ಎಲ್ಲೋದ್ರು ಕವಿತಕ್ಕ ಕಾಣ್ತಾನೆ ಇಲ್ವಲ್ಲ ಅಂತ ಹೇಳಿ ಹುಡ್ಕೊಂಡ್ ಬರ್ತಾರೆ. ಹುಡ್ಕೊಂಡ್ ಬಂದ್ರೆ ಈ ಅದೇನೋ ಪಾಪ ಗಂಡ ಅಲ್ಲಿದ್ದಾನೆ ಎನ್ನುವಂತಹ ಆ ಸಂಬಂಧದ ಎಳೆ ಅವ್ರ ಹೃದಯದ ಮಿಡಿತ ಕೇಳ್ತಾ ಇದೆಯೋ ಏನೋ. ಈ ಕಡೆ ಶ್ರವಣ್ಗೂ ಕೂಡ ಶಾರದಾ ಬರ್ತಾ ಇದ್ದಾಳೆ, ನನ್ ಶಾರದಾ ಅನ್ನುವಂತಹ ಹೃದಯ ಬಡಿತ ಆತನಿಗೂ ಕೂಡ ಹೆಚ್ಚಾಗ್ತಾ ಇದೆಯೇನೋ ಅಂತೂ ದೈವೇಚ್ಛೆ ಇಬ್ರು ಒಂದಾಗೋ ಸಮಯ. ಶಾರದಾ ಅಲ್ಲಿಗೆನೆ ಬರ್ತಾ ಇರ್ತಾಳೆ. ಆ ಬರೋ ಅಷ್ಟ್ರಲ್ಲಿ ಇಲ್ಲಿ ದೇವಯಾನಿ ನೋಡ್ಬಿಡ್ತಾಳೆ ಪಾಪ ಶಾರದಾ. ಹೋಗಿದ್ದು ಪಟ್ಟಂತ ಎಲ್ಲ ಹಿಂದಿನ ನೆನಪೆಲ್ಲ ಮರುಕಳಿಸ್ತದೆ. ಅವಳು ಎದುರಿಗೆ ನಿಲ್ಸ್ಕೊಂಡು ಶೂಟ್ ಔಟ್ ಮಾಡಿದ್ದು, ಅಂದ್ರೆ ಬಂದೂಕಲ್ಲಿ ಗುಂಡಾರ್ಸಿದ್ದು, ಆ ಗುಂಡು ಬಂದವಳಿಗೆ ಎದೆಗ್ ತಗ್ಲಿ ಅಲ್ಲಿಗೆನೆ ಪ್ರಜ್ಞೆ ತಪ್ಪಿ ಬಿದೋಗಿದ್ದು, ಸತೋದ್ಲು ಅಂತ ಹೇಳಿ ಬಿಟ್ಟೋಗಿದ್ದು, ಆ ಮಗುನ ಎತ್ಕೊಂಡು ಅವಳು ಓಡೋಗಿದ್ದು, ಅದೆಲ್ಲ ನೆನಪಾಗುತ್ತೆ ಶಾರದಾಗೆ. ಮತ್ತೆ ಭಯ ಶುರುವಾಗುತ್ತೆ, ಇನ್ ಮತ್ತೆ ಎಲ್ಲಿ ನನ್ನನ್ನು ಇದ್ ಮಾಡ್ಬಿಡ್ತಾಳೋ ಅಂತ ಹೇಳಿ ಸ್ವಲ್ಪ ಮರೆ ಆಗ್ತಾಳೆ ಪಾಪ. ಇಲ್ಲಿ ಇವರೆಲ್ಲ ಮಾಂಗಲ್ಯ ಎಲ್ಲ ಹಾಕೊಂಡು ಬರ್ತಾರೆ. ಬರ್ತಿದ್ದಾಗೇನೆ ಶ್ರವಣ್ ಬೈತಾರೆ, ಎಲ್ಲಿ ಹೋಗಿದ್ದು ನೀನು, ನಿಮ್ಮ ಅಪ್ಪ ಅಮ್ಮನ್ ಮರುಮಾಂಗಲ್ಯ ಧಾರಣೆಯಲ್ಲಿ ಇಲ್ದಲೆ ಎಲ್ಲೋ ಹೋದಲ್ಲೋ ನೀನು ಅಂತ ಅಂದಾಗ ಅಜಿತು, ಹಂಗಲ್ಲಮ್ಮವ, ಏನಾಯ್ತು ಅಂದ್ರೆ ಭೂಮಿ ಹೇಳ್ತಾಳೆ, ಏನಿಲ್ಲ ಅತ್ತೆ, ನನ್ನ ಮಾಂಗಲ್ಯ ಚೈನ್ನ ಕಳ್ಳ ಒಬ್ಬ ಕಿತ್ಕೊಂಡು ಹೋಗ್ತಾ ಇದ್ದ, ಅಷ್ಟ್ರಲ್ಲಿ ಸಾಹೇಬ್ರು ಬಂದು ಅದನ್ನ ಕಿತ್ಕೊಂಡ್ರು, ನನಗೆ ಸಮಾಧಾನ ಆಯ್ತು, ಮತ್ತೆ ಅದನ್ನ ಅವರಿಂದನೇ ಕೊಳಗ ಹಾಕ್ಸ್ಕೊಂಡೆ, ಅಲ್ಲಿ ನಿರಾಳ ಆಯ್ತಪ್ಪ ನನಗೆ ಅಂತ ಅಂತಿದ್ದಾಗನೇ ಅಜಿತ್ ಮುಖ ಮುಖ ನೋಡಿ ಖುಷಿ ಪಡ್ತಾನೆ. ಆದ್ರೆ ಇವಳಿಗೂ ಕೂಡ ಮನಸ್ಸಿನಲ್ಲಿದೆ ಅಂತ ಹೇಳಿ ಅದಕ್ಕೆ ಸಂಗೀತ ಹೇಳ್ತಾರೆ, ಏನಾದ್ರೂ ಆಯ್ತಾ ಭೂಮಿ, ನಿನಗೇನು ಆಗ್ಲಿಲ್ಲ ತಾನೇ ಅಂತ ಅಂದಾಗ ಭೂಮಿ ಏನಿಲ್ಲ ಅತ್ತೆ, ನಾನು ಆರಾಮಾಗಿದ್ದೀನಿ. ಅದಕ್ಕೆ ಶ್ರವಣ ನನಗೆ ಅನ್ನಿಸ್ತು, ನನಗೆ ಇವ್ರಿಬ್ರು ಬಂದಿಲ್ಲ ಅಂತಂದ್ರೆ ಏನೋ ನಡೀತಾ ಇದೆ, ಹಂಗಾಗಿ ಬಂದಿಲ್ಲ ಅಂತ ಹೇಳಿ. ಓ ಇದ ಕತೆ ಅಂತ ಹೇಳಿ ಶ್ರವಣ ಅಂತಾರೆ. ಸರಿ ಹೇಗೂ ಬಂದ್ರಲ್ಲ, ಅದಕ್ಕೆ ನಚಿ ಇದ್ದವನು ಪಾಪ್ಸ್ ಮಾಮ್ ಇಬ್ರಿಗೂ ಕೂಡ ಎನಿವೆ ಕಂಗ್ರ್ಯಾಚುಲೇಷನ್ ಮದ್ವೆ ಆಗಿದ್ದಕ್ಕೆ. ಮತ್ತೆ ಅಜಿತ್ ಕೂಡ ಹೇಳ್ತಾರೆ, ಅಮ್ಮ ನನ್ನ ಕಡೆಯಿಂದ ನಮ್ಮ ಇಬ್ರಿಗೂ ಕಂಗ್ರ್ಯಾಚುಲೇಷನ್ ಅಂತಾರೆ. ಇಲ್ಲಿ ಇವರು ಒಬ್ರು ಮರುಮಂಗಲ್ಯ ಧಾರಣೆ ಮಾಡ್ಕೊಂಡಂಗೆ ಇಲ್ಲಿ ತಾಳಿನ ಹಾಕೊಂಡ್ ಖುಷಿ ಖುಷಿಯಾಗಿ ಹಾಕಿರ್ತಾನೆ ಅಜಿತ್ ಅಂತುವೆ. ಮಾಂಗಲ್ಯನ ಮತ್ತೆ ಮಾಂಗಲ್ಯ ಧಾರಣೆ ಮಾಡ್ತಿದ್ದೀನೋ ಅನ್ನೋ ಅಂತಷ್ಟು ಸಂಭ್ರಮದಲ್ಲಿ ಹಾಕಿರ್ತಾನೆ. ಇಲ್ಲಿ ಇವರಿಬ್ರದ್ದು ನೆರವೇರ್ತದೆ, ಅಲ್ಲಿ ಅವರಿಬ್ರದ್ದು ನೆರವೇರ್ತದೆ ಅಂತೂ ಮತ್ತೆ ಬಂದು ಒಂದುಗೂಡಿ ಅವರಿಬ್ರು ಕೂಡ ಆ ಮದುವೆಯ ಶುಭಾಶಯವನ್ನ ಕೋರ್ತಾರೆ. ಬಹಳ ಖುಷಿ ಖುಷಿಯಾಗಿ ನೆರವೇರ್ತದೆ ಅಂತೂ ಇಂತೂ. ಆ ಕಡೆ ಅವರಿಬ್ರದ್ದು, ಈ ಕಡೆ ಇವರಿಬ್ರದ್ದು ಎಲ್ಲ ಸಾಂಗವಾಗಿ ನೆರವೇರಿದ್ಮೇಲೆ ಸರಿ ಪಾಪ ಕವಿತೆ ನೋಡ್ಕೊಂಡ್ ಬರ್ತಾ ಇರ್ತಾರೆ. ಅಂದ್ರೆ ಶಾರದನ್ನ ಶಾರದಾ ನೋಡ್ಕೊಂಡ್ ಬರ್ತಾ ಇರ್ತಾರೆ. ಪಾಪ ಶ್ರವಣ ಹತ್ರಕ್ ಬರ್ತಾ ಇರ್ತಾಳೆ ಶಾರದಾ. ಪಾಪ ಅಚಾನಕ್ ಆಗಿ ಯಾವಾಗ ದೇವಯಾನಿ ನೋಡಿ ಮರುಕಳಿಸ್ತದೋ ನೆನಪು, ಪಾಪ ಮರೆ ಹಾಕ್ತಾಳೆ. ಮರೆ ಆದ್ರೆ ಈ ದೇವಯಾನಿ ಪಾಪಿ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಅವಳ ಅಂಜು ಜೊತೆ, ಹೇಗಿದೆಯಮ್ಮ ಸ್ಟಡಿ, ಚೆನ್ನಾಗ್ ನಡೀತಾ ಇದೆ ತಾನೇ? ಹ್ಞೂನಮ್ಮ ಚೆನ್ನಾಗ್ ನಡೀತಾ ಇದೆ ಅಂತ ಅವಳ ಆ ಕಡೆ ಅಂತಾಳೆ. ಅಷ್ಟ್ರಲ್ಲಿ ಜೊತೆಲಿ ಅಪ್ಪು ಇರ್ತಾಳಲ್ಲ, ಅಪ್ಪುನು ಇಲ್ಲೇ ಇದ್ದಾಳೆ ಮಾತಾಡು ಅಂದಾಗ ಅಪ್ಪು ಇಸ್ಕೊಂಡು, ಅಂಜು ನಂಗಂತೂ ಬೇಸರ ಆಗ್ತಾ ಇದೆ, ನೀನ್ ಇಲ್ಲದ್ದು ಬಹಳ ಒಂಟಿತನ ಕಾಡ್ತಾ ಇದೆ ಕಣೆ, ನೀನ್ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಮಾತಾಡ್ಕೊತಾ ಇರ್ತಾಳೆ. ಮಾತಾಡ್ಕೊತಾ ಇದ್ರೆ ಇಲ್ಲಿ ಸಂಗೀತ ಇದ್ದವರು, ಗುರುಗಳೇ ಮತ್ತೆ ಮರುಗ್ ಮಂಗಲ್ಯ ಧಾರಣೆ ಮಾಡಿದ್ರಲ್ಲ, ಇನ್ಯಾವುದೇ ತೊಂದರೆ ಆಗಲ್ಲ ತಾನೇ ಅಂತ ಅಂದಾಗ ಗುರುಗಳು ಹೇಳ್ತಾರೆ, ಇಲ್ಲಮ್ಮ ಖಂಡಿತ ಭಗವಂತ ಕಾಯ್ತಾನೆ, ಯಾವುದೇ ತೊಂದರೆ ಆಗುದಿಲ್ಲ, ಚೆನ್ನಾಗಿರ್ತೀರ ನೂರ್ ಕಾಲ, ಇನ್ಯಾವುದೇ ಸಮಸ್ಯೆ ಇಲ್ಲ ನಿನಗೆ ಅಂತ ಹೇಳಿ. ಹಾಗೇನೆ ಶ್ರವಣ್ಗೂ ಕೂಡ ಹೇಳಿರ್ತಾರೆ, ಒಂದಾಗೋ ಕಾಲ ಹತ್ರ ಬರ್ತಾ ಇದೆ, ನೀವಿಬ್ರು ಕೂಡ ಗಂಡ ಹೆಂಡತಿ ಒಂದಾಗೆ ಆಗ್ತೀರಾ, ಯಾಕೆಂದ್ರೆ ಸಮಯ ಸಂದರ್ಭ ಸರಿಯಾದಂತ ಸಮಯ ಬರ್ಬೇಕಷ್ಟೇ, ಅದಕ್ಕೋಸ್ಕರ ಭಗವಂತನು ಕೂಡ ಕಾಯ್ತಾ ಇರ್ತಾನೆ, ಅಂತ ಸುಸಂದರ್ಭದಲ್ಲಿ ಭಗವಂತನು ಕೂಡ ಆಶೀರ್ವಾದ ಮಾಡ್ತಾನೆ, ಅಂತ ಸಂದರ್ಭ ನಿನ್ಗೂ ಕೂಡ ಬರುತ್ತೆ ಶ್ರವಣ, ಬೇಸರ ಮಾಡ್ಕೋಬೇಡ ಅಂತ ಹೇಳಿ ಶ್ರವಣ್ಗೂ ಕೂಡ ಸಮಾಧಾನ ಮಾಡಿರ್ತಾರೆ. ಸರಿ ಪಾಪ ನೋಡ್ತಾರೆ ಸಂಗೀತ ಶಾರದಾ, ಸಂಗೀತ ಅವರೆಲ್ಲ ಇರೋದನ್ನ ನೋಡ್ತಾರೆ ಪಾಪ. ಆದ್ರೆ ದೇವಿಯಾನಿ ನೋಡಿದ ತಕ್ಷಣ ಪಾಪ ಅವ್ರಿಗೆ ಎಲ್ಲ ಸಂಪೂರ್ಣ ಕಾಡ್ನಲ್ಲಿ ಅವಳು ಮಾಡ್ದಂಥದ್ದು, ಆ ಶೂಟೌಟ್ ಮಾಡಿದ್ದು, ತಕ್ಷಣ ಅವ್ರು ಬಿದ್ದಿದ್ದು ಎಲ್ಲ ನೆನಪಾಗ್ತದೆ. ಮಗು ಹೊತ್ಕೊಂಡು ಹೋಗಿದ್ದು ಎಲ್ಲ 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 ನೆನಪಾಗ್ತದೆ. ಎಲ್ಲ ನೆನಪಾಗ್ತಿದ್ದಂಗೆ ಪಾಪ ಮರ್ಯಾದವ್ರು ಯಾವಾಗ ಇವ್ರಿಬ್ರು ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಬರ್ತಾರೆ, ಏನ್ ಮತ್ತೆ ಸಿಗಾಕತ್ತೀನಿ ಅಂತ ಹೇಳಿ ಪಾಪ ಆ ತಲೆ ತುಂಬಾ ಸೆರಗೊಚ್ಕೊಂಡಲ್ಲಿ ಮಾಡಿ ಮೆಟ್ಲು ಮೇಲೆ ಸಂದಿನಲ್ಲಿ ಅವಸ್ಕೊಳ್ತಾರೆ. ಅವಸ್ಕೊಂಡು ಅದೇ ದಾರಿನಲ್ಲಿ ಬರ್ತಾರೆ ಇಬ್ರು ಕೂಡ, ಅಲ್ಲೇನೆ ಬರ್ತಾರೆ. ಅಷ್ಟ್ರಲ್ಲಿ ಆ ದೇವ್ರು ವಿಗ್ರಹಗಳು ಇರ್ತದಲ್ಲ, ಅಲ್ಲಿ ನಿಂತಿರ್ತಾರೆ ಭೂಮಿನೂ ಅಜಿತನು. ನಿಂತಿದ್ರೆ ಲಕ್ಷ್ಮಿ ಅಕ್ಕ ಬಂದವರು ಚಟೀರ್ ಅಂತ ಕೆನ್ನೆಗ್ ಬಾರಿಸ್ತಾರೆ ಭೂಮಿಗೆ. ಅದಕ್ಕೆ ಯಾಕೆ ಲಕ್ಷ್ಮಿ ಅಕ್ಕ ಹಿಂಗ್ ಹೊಡಿತಿದ್ಯಾ ಅಂತ ಭೂಮಿ ಕೇಳಿದಾಗ, ಯಾಕೆ ಹೊಡಿತಿದೀನಿ ಅಂತ ಕೇಳ್ತೀಯ, ನೀನ್ ಬಸ್ರಿ ಅಂತೆ ಪ್ರಜ್ಞೆ ಇಲ್ವಾ ಭೂಮಿ ನಿನಗೆ? ಅಪ್ಪ ಅಮ್ಮ ಏನ್ ಯಾರನ್ನ ಅಪ್ಪ ಅಂತ ಹೇಳ್ತೀಯ ನೀನು? ಒಂದ್ ವರ್ಷದ ಒಪ್ಪಂದದ ಮದ್ವೆ ಆಗಿದ್ಯಾ ನೀನು? ಮೈ ಮರ್ತು ಬಿಟ್ಟ ನೀನು, ಸ್ವಲ್ಪನಾದ್ರೂ ಬೇಡವಾ ನಿನಗ್ ಪ್ರಜ್ಞೆ ಅಂತ ಹೇಳಿ ಹೊಡೆದ್ಬಿಟ್ಟು ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಬಂದು, ಲಕ್ಷ್ಮಿ ಅಕ್ಕ ನಾನು ಹೇಳೋದನ್ ಕೇಳಿ, ಅದೆಲ್ಲ ಯಾಕೆ ಹಿಂಗ್ ಹೊಡಿತಿದ್ದೀರಾ, ನಾನು ಹೇಳೋದನ್ ಕೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿನ ಲಕ್ಷ್ಮಿ ಅಕ್ಕ ಏನಂತ ತಿಳ್ಕೊಂಡಿದ್ದೀರಾ ನೀವು ನನ್ನ, ಹಂಗೇನು ನಡೆದಿಲ್ಲ ಲಕ್ಷ್ಮಿ ಅಕ್ಕ, ಹಾಗಲ್ಲ ಅದಾಗಿದ್ದೇ ಬೇರೆ ಅಂತ ಹೇಳಿ ಆ ಭೂಮಿನೂ ಕೂಡ ಹೇಳಿ ಸಮಾಧಾನ ಮಾಡಕ್ ಹೋಗ್ತಾಳೆ. ಆದ್ರೆ ಲಕ್ಷ್ಮಿ ಒಪ್ಪಕ್ ಸಿದ್ಧನೇ ಇಲ್ಲ. ಅಷ್ಟರಲ್ಲಿ ರಾಮಣ್ಣ ಸಂಗೀತ ಬಂದು ನಿಂತ್ಕೊಳ್ತಾರೆ. ಗಾಬರಿ ಆಗ್ಬಿಡ್ತದೆ ಅಜಿತ್ ಭೂಮಿಗೆ. ಅಯ್ಯೋ ಎಲ್ಲ ತಿಳ್ಕೊಬಿಟ್ರೆ ನಾವು ಒಪ್ಪಂದದ ಮದ್ವೆ ಅಂತ ಏನಪ್ಪ ಮಾಡೋದು, ಇನ್ನ ಒಂದು ಸುಳ್ಳನ್ನ ಮುಚ್ಚಿಡಕ್ ಹೋಗಿ ಇನ್ನೊಂದು ಸುಳ್ಳನ್ನ ಹೇಳ್ಬೇಕಲ್ಲ, ಲಕ್ಷ್ಮಿ ಅಕ್ಕ ಎಂತ ಅನಾಹುತ ಮಾಡ್ಬಿಟ್ರು ಇವ್ರು ಅಂತ ಹೇಳಿ ರಮಣ ಮತ್ತೆ ಸಂಗೀತ ಏನದು, ಏನ್ ಏನ್ ಮಾತಾಡ್ತಾ ಇದ್ರಲ್ಲ ಅಂತ ಹೇಳಿ ಪಟ್ಟಂತ ಕೇಳೋಕ್ ಶುರು ಮಾಡ್ತಾರೆ. ಇವರಿಬ್ರು ತಬ್ಬಿಬ್ಬಿ ಹಿಗ್ತಾರೆ. ಆದ್ರೆ ಅವ್ರು ಕೇಳಿರೋ ವಿಚಾರನೆ ಬೇರೆ ಆಗಿರ್ತದೆ. ಅಷ್ಟು ಸುಲಭವಾಗಿ ಗೊತ್ತಾಗೋಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದಷ್ಟು ಒಳ್ಳೆಯದಾಗ್ತಾ ಇದೆ ಮನೆಗೆ ಎಲ್ರಿಗೂ ಕೂಡ. ಇವರೆಲ್ಲರ ಸಂಬಂಧಗಳಿಗೆ ಮುಂದಾಗಿ ಒಂದೊಂದಾಗಿ ಕೂಡ್ಕೊಂಡ್ ಕೂಡ್ಕೊಂಡ್ ಬರ್ತಾ ಇದೆ. ಈ ಕಡೆ ಶಾರದಾ ಕೂಡ ಬಂದ್ಬಿಟ್ಟಿದ್ದಾರೆ. ಅವರ ನಿಜವಾದಂತ ರೂಪ ಯಾವ್ದು ಅಂತಲೂ ಕೂಡ ಗೊತ್ತಾಗ್ತಾ ಇದೆ. ಇತ್ತ ಭೂಮಿ ಮಚ್ಚೆ ಇರೋದು ಕೂಡ ಗೊತ್ತಾಗಿದೆ. ಹಾಗಾಗಿ ಎಲ್ಲ ಇವಳು ಮನಸ್ವಿನಿ ಅವ್ರು ಶಾರದಾ ಅನ್ನುವಂಥದ್ದು ಗೊತ್ತಾಗುವಂತ ಸಮಯ ಬಹಳಷ್ಟು ಬೇಗನೆ ಹತ್ರದಲ್ಲೇ ಇದೆ. ನಾವು ಕೂಡ ಆಶಿಸೋಣ, ಅತಿ ಶೀಘ್ರದಲ್ಲಿ ಎಲ್ಲರೂ ಕೂಡ ಒಂದಾಗುವಂತಹ ಸುಸಂದರ್ಭವನ್ನ, ಒಳ್ಳೆ ಶುಭ ಆ ಗಳಿಗೆಯನ್ನ ನೋಡೋಣ. ಈ ಒಂದು ಮುಂದಿನ ಒಂದು ಸಂಚಿಕೆಯಲ್ಲಾದ್ರೂ ಕೂಡ ಎಲ್ಲರ ನಿರೀಕ್ಷೆಯೂ ಕೂಡ ಅದೇ ಆಗಿರ್ಲಿ, ನನ್ನ ನಿರೀಕ್ಷೆಯೂ ಕೂಡ ಅದೇ ಆಗಿದೆ. ಎಲ್ಲ ಈ ಒಂದು ನಿನ್ನ ಜೊತೆ ನನ್ನ ಕತೆ ಅನ್ನುವಂಥದ್ದು ಭೂಮಿ ಮತ್ತೆ ಅಜಿತನ ಅನುಬಂಧದೊಂದಿಗೆ, ಇಬ್ಬರ ಒಂದು ದಾಂಪತ್ಯ ಜೀವನದೊಂದಿಗೆ ಸುಖಮಯವಾಗಿ ಸಾಗ್ತಾ ಹೋಗ್ಲಿ ಅಂತ ಹೇಳಿ. ಯಾಕೆಂದ್ರೆ ಅಜಿತ ಭೂಮಿ ಇಲ್ಲಿ ಗುರುಗಳಿಗೆ ಆಶೀರ್ವಾದ ಕೇಳಿ ಕಾಲಿಗೆ ನಮಸ್ಕಾರ ಮಾಡ್ಕೊಂಡಾಗ ಗುರುಗಳ ಆಶೀರ್ವಾದ ಮಾಡ್ತಾರೆ, 100 ಕಾಲ ಚೆನ್ನಾಗಿರಿ, 100 ಕಾಲ ಮುತ್ತೈದೆ ಆಗ್ಬಾಳಮ್ಮ ಅಂತ ಹೇಳಿ. ಆಗ ಸಂಗೀತ ಹೇಳ್ತಾರೆ, ಏನು ಇದು, ಅವ್ರ ಕಾಲಿಗೆ ಮಾತ್ರ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ಬೇಡ್ಕೊಳ್ತಾ ಇದೆಯಲ್ಲ ಅಂದಾಗ ಅಜಿತ್ತು, ಅಮ್ಮ ನೀನು ಆಶೀರ್ವಾದ ಮಾಡಮ್ಮ ಅಂತೇಳಿ ಅವರಿಬ್ರು ಕಾಲ್ಗೂ ಕೂಡ ಬಿದ್ದು ಆಶೀರ್ವಾದ ತಗೊಂಡಿರ್ತಾರೆ. ಹಂಗಾಗಿ ಎಲ್ಲೋ ಒಂದ್ ಕಡೆ ಎಲ್ಲವೂ ಕೂಡ ಒಳ್ಳೇದಾಗ್ತಕ್ಕಂಥ ಸಂದರ್ಭ ಸನ್ನಿಹಿತವಾಗಿದೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ಲೈಕನ್ನ ಆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.